ಎಪಿಎಂಸಿ ಯಾರ್ಡ್ನಲ್ಲಿ ಅನಧಿಕೃತವಾಗಿರುವ ಅಂಗಡಿಗಳ ತೆರವಿಗೆ ಲಿಖಿತ ಭರವಸೆ ನೀಡಿ ಮಾತು ತಪ್ಪಿದ ಅಧಿಕಾರಿಗಳ ನಡೆ ಖಂಡಿಸಿ ಪ್ರತಿಭಟನೆ ನಡೆಸುತ್ತಿರುವ ಸಂದರ್ಭದಲ್ಲಿ ಅನಧಿಕೃತ ಅಂಗಡಿಗಳವರ ಗುಂಪು ಕಟ್ಟಿಕೊಂಡು ಹಲ್ಲೆಗೆ ಯತ್ನಿಸಿ ಬೆದರಿಕೆ ಹಾಕಿದ್ದಾರೆ ಎಂದು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್ ಆರೋಪಿಸಿದರು.
Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅನಧಿಕೃತ ಅಂಗಡಿಗಳ ತೆರವಿಗೆ ಆಗಸ್ಟ್ 18ರ ಸಮಯಾವಕಾಶ ನೀಡಿ ಅದನ್ನು ಪಾಲಿಸದ ಅಧಿಕಾರಿಗಳ ವಿರುದ್ಧ ಮಳೆಯಲ್ಲೇ ಪ್ರತಿಭಟನೆ ನಡೆಸುತ್ತಿರುವಾಗ ಸುಮಾರು ಜನರ ಗುಂಪೊಂದು ನನ್ನ ಮೇಲೆ ಘೇರಾವ್ ಹಾಕಿದರು. ಮನಬಂದಂತೆ ಅಂಗಡಿಗಳಿಗೆ ನುಗ್ಗಿ ಬೀಗ ಹಾಕಲು ಪ್ರಯತ್ನಿಸುತ್ತೇನೆ ಎಂದು ಆರೋಪಿಸಿ ಸಂತೋಷ್ ಲಂಗರ್ ಅವರು 69 ದಿನಗಳ ಕಾಲ ಎಪಿಎಂಸಿಯಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಿದಾಗ ಬರದವರು ಬಂದು ಹೋರಾಟ ಕೈಬಿಡಿ ಎಂದು ಒತ್ತಾಯಿಸಿದ್ದು ನೋವನ್ನುಂಟು ಮಾಡಿದೆ ಎಂದು ಹೇಳಿದರು. ನಾನು ಅಂಗಡಿಗಳಿಗೆ ಬೀಗ ಹಾಕಲು ಪ್ರಯತ್ನಿಸಿರುವ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿರುವುದರ ವಿರುದ್ಧ ತನಿಖೆ ನಡೆಸಬೇಕು ಮತ್ತು ಅನಧಿಕೃತ ಅಂಗಡಿಗಳ ತೆರವಿಗೆ ಸಂಬಂಧಿಸಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕೃಷಿ ಮಾರುಕಟ್ಟೆ ನಿರ್ದೇಶಕರಿಗೆ ಮನವಿ ಮಾಡಲಾಗುವುದು ಎಂದರು.
ಮಾಡಬೇಕು ಅಂತೇಳಿ APMC ಅಧಿಕಾರಿಗಳಿಗೆ ಖಡಕ್ ಒಂದು ಆದೇಶವನ್ನು ನೀಡಿದಾಗ ಅಧಿಕಾರಿಗಳು ಮತ್ತು ಈಗಿನ ಆದ್ಯಪ್ಪಗೌಡರಾಗಿರ್ತಕ್ಕಂಥ APMC ಕಾರ್ಯದರ್ಶಿಗಳು ಮತ್ತು ಆಗಿನ ಕಾರ್ಯದರ್ಶಿಗಳು, ಈಗಿನ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಶ್ರೀಮಾನ್ ಅಲ್ಲಬಕ್ಷ ಬಿಜಾಪುರಿ ಅವರು ಮತ್ತು ಅವರ ತಂಡ ನಮ್ಮ ಒಂದು ಕುಂತಿರ್ತಕ್ಕಂಥ ಟೆಂಟಿಗೆ ಬಂದು ಸಚಿವರ ಆದೇಶದಂತೆ ಆಗಸ್ಟ್ 18ರವರೆಗೆ ಅವರಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಹೊರಗೆ ಜಾಗ ನೋಡ್ಕೊಳಕ್ಕೆ, ದುಕಾನ್ ಹುಡುಕಾಡ್ಲಕ್ಕ ಸಮಯ ಕೊಡ್ತಾ ಇದ್ದೀವಿ. 18ರವರೆಗೆ ಅವ್ರು ಖಾಲಿ ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ದರೆ 19ನೇ ತಾರೀಕು ದಿವಸ ನಾವು ಅವುಗಳನ್ನು ಕೀಲಿ ಹಾಕಿ ಸೀಜ್ ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆನ ಲಿಖಿತ ರೂಪದಲ್ಲಿ ನೀಡಿದಾಗ ನಾವು ಅವರ ಭರವಸೆಯ ಮೇಲೆ ಹೋರಾಟವನ್ನು ಹಿಂಪಡೆದಿದ್ವಿ. ಅದು ತಮ್ಮೆಲ್ಲರ ಗಮನಕ್ಕಿದ್ದದ್ದು. ಹಾಗಾಗಿ ನಾವು 18ರ ತನಕ ಕಾಯ್ದ್ವಿ. ಆಮೇಲೆ 18 ಆದಮೇಲೆ 19ನೇ ತಾರೀಕು ನಾನು ಕಚೇರಿಗೆ ಹೋಗಿ ಕಾರ್ಯದರ್ಶಿಗಳನ್ನು ಈ ಒಂದು ವಿಷಯದ ಕುರಿತು ಏನು ಕ್ರಮ ಕೈಗೊಂಡೆ ಅಂತ ಕೇಳಕ್ಕೆ ಹೋದಾಗ ಕಾರ್ಯದರ್ಶಿಗಳು ಅಲ್ಲಿರಲಿಲ್ಲ. ಕಾರ್ಯದರ್ಶಿಗಳು ಅಲ್ಲಿರ್ಲಾರ್ದಾಗ ನಾನು ಸಹ ಕಾರ್ಯದರ್ಶಿಗಳನ್ನು ಪ್ರಶ್ನೆ ಮಾಡಿದಾಗ ಅವ್ರು ಒಂದೇ ಮಾತಂದ್ರು, ಇಲ್ಲರಿ ಅವ್ರು ವಿಸಿಟಿಂಗ್ ಹೋಗ್ಯಾರಿ ಅಂತಂದ್ರು. ವಿಸಿಟಿಂಗ್ ಅಂದ್ರೆ ಇವತ್ತಿನ ದಿವಸ ಪ್ರಮುಖ ಕೆಲಸ ಮಾಡೋದು ಬಿಟ್ಟು ವಿಸಿಟಿಂಗ್ ಹೋಗ್ಯಾರ ಅಂದ್ರೆ ಇವ್ರು ಕಾಲಹರಣ ಮಾಡ್ಲಕತ್ತಾರ ಅಂತಕ್ಕಂಥದ್ದು ಕೋಪದಿಂದ ನಾ ಅಲ್ಲೇ ಮಳೆಯಲ್ಲೇ ಧರಣಿ ಕುಳಿತೆ. ಸುಮಾರು ಗಂಟೆಗಳ ಕಾಲ ಕುಳಿತಾಗ ಮಾಧ್ಯಮ ಮಿತ್ರರು ಬಂದರು, ಎಲ್ಲರೂ ಬಂದರು. ಆ ಸಂದರ್ಭದಲ್ಲಿ ಕಾರ್ಯದರ್ಶಿಗಳು ಅದು ಗೊತ್ತಾಗಿ ದೌಡಾಯಿಸಿದ್ರು. ಇಲ್ಲ, ನಾನು ನಾಳೆ ಬೆಳಗ್ಗೆಯಿಂದ ಕೀಲಿ ಹಾಕ್ಲಿಕ್ಕೆ ಚಾಲು ಮಾಡ್ತೀನಿ, ಈಗ ಹೋಗಿ ವಾರ್ನಿಂಗ್ ಕೊಡ್ತೀನಿ ಅಂದರು. ಅವ್ರು ವಾರ್ನಿಂಗ್ ಕೊಡೋ ಹೊತ್ತಿಗೆ ಏನಾಯಿತು, ಕಾರ್ಯದರ್ಶಿಗಳಿದ್ದರು, ಸಹ ಕಾರ್ಯದರ್ಶಿಗಳಿದ್ದರು, ಎಲ್ಲ ಅವ್ರ ಸಿಬ್ಬಂದಿ ವರ್ಗ ಇತ್ತು. ಅವ್ರು ಯಾರಿಗೆ ಏನು ಕೀಲಿ ಹಾಕ್ತಾರ ಅಥವಾ ಏನು ವಾರ್ನಿಂಗ್ ಕೊಡ್ಲಕ್ಕೆ ಹೋಗ್ಯಾರ ಅಂತ ನಾವು ನೋಡ್ಲಕ್ಕೆ ಹೋಗಿದ್ವಿ. ಶಿವಲಿಂಗಳಿ ಮನೆಯವರು ನಾವು ಇಬ್ಬರು ಇದ್ವಿ, ದೂರನಿಂದ ನೋಡ್ಲಾಕ್ತೀವಿ ಅದನ್ನು. ಆದ್ರೆ ಅದು ಒಂದೇ ಉದ್ದೇಶವನ್ನು ಇಟ್ಕೊಂಡು ನಿನ್ನೆ ದಿವಸ ನಾವು ಸುಮ್ಮ ಸೆಕ್ರೆಟರಿಗಳಿಗೆ ಮೀಟ್ ಮಾಡೋಣ ಅಂತ ಹೋದಾಗ ಸುಮಾರು 700ರಿಂದ 900 ಮಂದಿ, ಮತ್ತು ಅಲ್ಲಿ ಅಡತಿ ವ್ಯಾಪಾರಸ್ಥರು 99% ಇರಲಿಲ್ಲ. ಏನು ಈ ಅನಧಿಕೃತ ಅಂಗಡಿಗೆ ಬಾಡಿಗೆ ಏನು ಕೊಟ್ಟಾರ ಅದ್ರ ಮಾಲಕರು ಮತ್ತು ಅಲ್ಲಿ ದುಕಾನ್ದಾಗ ಕಿರಾಯಿ ಇದ್ದವರು ಸುಮಾರು 700ರಿಂದ 900 ಜನ ಬಂದು, ನಾನು ಒಬ್ಬನೇ ಇದ್ದೆ ಅವಾಗ, ಮತ್ತು ಇಬ್ಬರು ಮಹಿಳೆಯರು ಹೋರಾಟಗಾರರಿದ್ದರು. ನಮ್ಮೆಲ್ಲರಿಗೆ ಮುತ್ತಿಗೆ ಹಾಕಿ ನಿಮ್ದು ಭಾಳ ಆಗ್ಯದ, APMC ಹೆಸರು ಖರಾಬ್ ಮಾಡ್ಲತ್ತೀರಿ, APMCದಾಗ ಇಲ್ಲೇನೋ ದೋ ನಂಬರ್ ದಂಧ ನಡೆದಿಲ್ಲ, ನಿಮ್ಮ ಇದ್ರ APMCದಾಗ ಏನು ಮಾಡಿ ನಿಮಗೇನು ಪ್ರಾಬ್ಲಮ್ ಆಗ್ತದ ಅಂತಕ್ಕಂಥದ್ದು ನಮಗೆ ಎಳೆದಾಡೋದು ಆಯಿತು. ಮತ್ತು ಇಲ್ಲಿ ಪ್ರಾಬ್ಲಮ್ ಆಗ್ಲಕತ್ತದ ಅಂತೇಳಿ ಕೇಸಿಂದ ಒಮ್ಮೆ ಏನಾದ್ರೂ ಅಲ್ಲಿ ಮುಗ್ಸಂಬಿಡಮ್ಮ ಅಂತಕ್ಕಂಥ ಮಾತನ್ನು ಆಡಿದ್ರು. ನಾ ಎಲ್ಲದಕ್ಕೆ ತೇರಿನಿ, ನಾ ಯಾರಿಗೆ ಅನ್ಯಾಯ ಮಾಡವಲ್ಲ, ಕಾಯ್ದೆ ಪ್ರಕಾರ ಹೋರಾಟ ಮಾಡ್ಲತ್ತೀನಿ. ಅದು ತಮ್ಮೆಲ್ಲರೂ ಗಮನಕ್ಕಿರಲಿ. ಅಲ್ಲಿದ್ದವ್ರಿಗೆ ಹೇಳಿದ್ದು. ಈ ವಿಷಯದ ಕುರಿತು ನಿಮ್ಮ ಅಧ್ಯಕ್ಷ ಸಂತೋಷ್ ಲಂಗರ್ ಅವರೇ ಮನವಿ ಕೊಟ್ಟರೆ ಇದಕ್ಕೆ ಏನು ಹೇಳ್ತಾರೆ ಅಂದಾಗ, ಅವರು ಅಧ್ಯಕ್ಷರಾರ ಅವ್ರದ್ದು ಅಡತೆ ಅದ ಕೊಡ್ತಾರೆ, ನಿಮಗೇನು ಅಧಿಕಾರ ಅದ ಅಂದ್ರೆ, ಅದೇ ಸಾರ್ವಜನಿಕ ವ್ಯಕ್ತಿ ನಾನು ನಿಮ್ಮ ದುಕಾನ್ ಬಂದು ಬಂದು ಕುಂತಿಲ್ಲ, APMC ಕಾರ್ಯಾಲಯದ ಮುಂದೆ ಬಂದು ಕುಂತೀನಿ, ಇದರ ಅಧಿಕಾರ ನನಗೂ ಅದ ನಿಮಗೂ ಅದ ಅಂತ ಇದ್ದಾಗ ಲಂಗರ್ ಅವರು ಇಲ್ಲ ನೀವು ಹೆಣ್ಮಕ್ಳ ದುಕಾನಕ್ಕೆ ಹೋಗಿ ಕೀಲಿ ಹಾಕ್ಲಕ್ಕೆ ಹೋಗಿರಿ, ಗುಂಡಾಗಿರಿ ಮಾಡ್ಲಕ್ಕೈತಿರಿ ಅಂದ್ರೆ ನಾ ಗುಂಡಾಗಿರಿ ಮಾಡಿಲ್ಲ, ನೀವೆಲ್ಲರೂ ಗುಂಡಾಗಿರಿ ಮಾಡ್ತೀರಿ ಅಂತಕ್ಕಂಥದ್ದು ಅಲ್ಲಿ ಮಾತಿನ ಚಕಮಕಿನ ಆಯಿತು. ಅದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಇಷ್ಟೇ ತಿಳಿಸೋದು, ನಾನು ಯಾ ದುಕಾನಕ್ಕೆ ಹೋಗಿ ಅಲ್ಲಿ ಮಹಿಳೆಯರಿದ್ದರು ಕೀಲಿ ಹಾಕ್ಲಕ್ಕೆ ಹೋಗಿನಿ ಅನ್ನೋದು ಅದು ಸಾಕ್ಷಿ ಸಮೇತ ತನಿಖೆ ಆಗಲಿ, ಅದ್ರಾಗ ಏನೋ ನಾ ತಪ್ಪಿಸ್ತತ್ತಿದ್ರೆ ನನ್ನ ಮೇಲೆ ಶಿಕ್ಷೆ ಆಗಲಿ, FIR ಮಾಡಿ. ನಾ ಅವ್ರಿಗೆ ಅದೇನು FIR ಮಾಡ್ರಿ ನನ್ನ ಮೇಲೆ ಅಂದ್ರೆ ಇಲ್ಲ ಅವ್ರು ಹೆಣ್ಮಕ್ಳು ಬರ್ತಾರೆ ಅವರೇ ಮಾಡ್ತಾರೆ.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.